ಆರ್ ಕೆ ಹುಡುಗಿಯವರೇ ಮತ್ತು ಈ ಪುಸ್ತಕದ ಪ್ರಕಾಶಕರಾದಂಥ ಸೃಷ್ಟಿ ನಾಗೇಶ್ ಅವರೇ, ಮೊಟ್ಟ ಮೊದಲು ನಾನು ಎಲ್ರಿಗೂ ಮತ್ತು ವಿಶೇಷವಾಗಿ ಇಲ್ಲಿ ಉಪಸ್ಥಿತರಿದ್ದಂಥ ಮುಸ್ಲಿಂ ಬಾಂಧವರಿಗೆ ಈದ್ ಉಲ್ ಫಿತ್ರ್ ಹಬ್ಬದ ಶುಭಾಶಯಗಳನ್ನ ಕೊಡ್ತೇನೆ. ರಂಜಾನ್ ಈ ಪವಿತ್ರ ತಿಂಗಳ ಮುಗಿದ ನಂತರ ನಮ್ಮ ಮುಸ್ಲಿಂ ಬಾಂಧವ ಉತ್ಸಾಹದಿಂದ ಈ ಹಬ್ಬ ಆಚರಿಸ್ತಾರೆ. ಮೊನ್ನೆ ತಾನೇ ಯುಗಾದಿ ಆಗಿ ಹೋಯಿತು. ಎಲ್ಲ ಉತ್ಸವಗಳು, ಹಬ್ಬಗಳು ನಮ್ಮ ದೇಶದ ಧಾರ್ಮಿಕ, ಸಾಂಸ್ಕೃತಿಕ ಬಹುತ್ವದ ಗುರುತುಗಳು. ಈ ಗುರುತುಗಳನ್ನ ನಾವು ಕಾಪಾಡಿಕೊಳ್ಳಬೇಕು. We should celebrate all our festivals and we should be proud of all our festivals and we should be proud of the religious diversity of India. ಭಾರತದ ಎಲ್ಲ ಹಬ್ಬಗಳು ನಮ್ಮ ಹಬ್ಬಗಳೇ, ಭಾರತದ ಎಲ್ಲ ಬಾಂಧವರು ನಮ್ಮ ಬಾಂಧವರೇ. ಆದ್ರಿಂದ ಪರಮೇಶ್ವರನಲ್ಲಿ ಭಕ್ತಿ ಬೆಳೆಸಿಕೊಂಡು ನಾವೆಲ್ಲರೂ ಕರ್ನಾಟಕವನ್ನ, ಭಾರತವನ್ನ, ಇಡೀ ಜಗತ್ತನ್ನ ಶಾಂತಿಯ ತೋಟವನ್ನಾಗಿ ಮಾಡೋಣ ಅಂತ ನಾನು ಇವತ್ತು ಪ್ರಾರ್ಥಿಸ್ತೇನೆ. ಇದು ಗಾಂಧಿ ಭವನ. ಗಾಂಧೀಜಿಯವರಿಗೆ ಪ್ರಿಯವಾದಂತಹ ಭಜನ, ಈಶ್ವರ ಅಲ್ಲಾ ತೇರೋ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್. ಅದು ಇವತ್ತಿನ ನಮ್ಮ ಪ್ರಾರ್ಥನೆಯಿಂದ ನನ್ನ ಕೆಲವು ಮಾತುಗಳನ್ನ ಶುರು ಮಾಡ್ತೇನೆ. ಮಿತ್ರರೇ, ಈ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಈ ಸಮಾರಂಭದ ಉತ್ಸವ ಮೂರ್ತಿಯವರು ಇರಬೇಕಾಗಿತ್ತು. ಅಂದ್ರೆ ಪರಕಲ್ ಪ್ರಭಾಕರ್, ಆ ಉತ್ಸವ ಮೂರ್ತಿಯವರೇ ಇಲ್ಲ. ಆದ್ರೆ ಅವರ ಅನುಪಸ್ಥಿತಿಯಲ್ಲಿ ಅವರ ಪುಸ್ತಕ, ಆ ಪುಸ್ತಕದ ವಿಚಾರ ಅದು ಧ್ವನಿತವಾಗುತ್ತಿದೆ ಮತ್ತು ಆ ಪುಸ್ತಕದ ತಿರುಳು ಅದನ್ನ ಈಗಾಗಲೇ ಪ್ರೊಫೆಸರ್ ದಳವಾಯಿ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರಭಾಕರ್ ಅವರು ನನ್ನ ಮಿತ್ರರು. ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಾಗ ಪ್ರೈಮ್ ಮಿನಿಸ್ಟರ್ ಆಫೀಸ್ನಲ್ಲಿದ್ದಾಗ ಅವರು ಕೂಡ ಭಾರತೀಯ ಜನತಾ ಪಕ್ಷದಲ್ಲೇ ಇದ್ದರು. ಆಂಧ್ರ ಪ್ರದೇಶದ ಸ್ಪೋಕ್ಸ್ಮನ್ ಆಗಿದ್ರು, ಪಾರ್ಟಿ ಸ್ಪೋಕ್ಸ್ಮನ್ ಆಗಿದ್ರು. ಆಗ ಹೈದರಾಬಾದ್ನಲ್ಲಿ ಅವರನ್ನು ನಾನು ಕಂಡಿದ್ದೇನೆ, ಅವ್ರ ಮನೆಯಲ್ಲಿ ಕಂಡಿದ್ದೇನೆ. ಮನೆಯಲ್ಲಿ ಕಂಡಿದಾಗ ಅವರ ಮನೆಯವರು ಕೂಡ ಇದ್ರು. ಆದ್ರೆ ಮನೆಯವರು ಆಗ ಬಿಜೆಪಿಯಲ್ಲಿ ಇರಲಿಲ್ಲ. ಈ ಪುಸ್ತಕದ ಬಿಡುಗಡೆಗಾಗಿ ಕರ್ನಾಟಕದ ಸನ್ಮಾನನೀಯ ಸರ್ವಮಾನ್ಯ ಮುಖ್ಯಮಂತ್ರಿಯವರು ಬಂದಿದ್ರು. ಅವರ ಉಪಸ್ಥಿತಿಯಿಂದ ಈ ಬಿಡುಗಡೆ ಕಾರ್ಯಕ್ರಮ ಮತ್ತು ಪುಸ್ತಕದ ಮಹತ್ವ ಬಹಳ ಹೆಚ್ಚಾಯಿತು ಅಂತ ನನಗನ್ನಿಸ್ತದೆ. ಈ ಯಾವ ಸಂದರ್ಭದಲ್ಲಿ ಈ ಪುಸ್ತಕ ಹೊರಗೆ ಬರ್ತಾ ಇದೆ ಅದು ಬಹಳ ಮಹತ್ವದ್ದು. ಆ ಸಂದರ್ಭ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ. ಇಲ್ಲಿಯವರೆಗೆ ಭಾರತದಲ್ಲಿ ಹದಿನೇಳು ಸಾರ್ವತ್ರಿಕ ಚುನಾವಣೆಗಳು, ಲೋಕಸಭಾ ಚುನಾವಣೆಗಳಾಗಿವೆ. ಸರ್ಕಾರಗಳು ಬಂದಿವೆ, ಹೋಗಿವೆ, ಪಕ್ಷಗಳು ಅಧಿಕಾರಕ್ಕೆ ಬಂದಿವೆ, ಮತ್ತೆ ಕೆಳಗೆ ಉರುಳಿವೆ. ಆದರೆ ಎಂದಿಗೂ ಗಣತಂತ್ರ ಅಪಾಯದಲ್ಲಿದೆ ಅನ್ನುವ ಸನ್ನಿವೇಶ ನಾವು ಕಂಡಿರಲಿಲ್ಲ. ಮೊದಲನೇ ಸಲ, ಇದು ಮೊದಲನೇ ಸಲ ಅಲ್ಲ, ಅದನ್ನು ನಾನು ಸ್ಪಷ್ಟಪಡಿಸ್ತೇನೆ. ಯಾಕಂದ್ರೆ ಒಂದು ಅಪವಾದ ಇದೆ, ಭಾರತದ ಗಣತಂತ್ರ ಸುಮಾರಾಗಿ ಹೆಣವಾಗಿದ್ದು, ಮೃತವಾಗಿದ್ದು ಒಂದ್ಸಲ ಆಗೋಯ್ತು. ಅದನ್ನ ನಾವು ನೆನಪಿಸಬೇಕು ಇವತ್ತು. ತುರ್ತು ಪರಿಸ್ಥಿತಿ ನಂತರ ಎರಡು ಸಾವಿರದ ಹತ್ತೊಂಬ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಚುನಾವಣೆ ಆಯಿತು. ಆಗ ಕೂಡ ಈ ಚುನಾವಣೆಯಲ್ಲಿ ನಂತರ ಗಣತಂತ್ರ ಉಳಿತದೋ ಇಲ್ವೋ ಅನ್ನುವ ಪ್ರಶ್ನೆ ಮೂಡಿತ್ತು. ಆಗ ಕೂಡ ನಮ್ಮ ದೇಶದ ಪ್ರಜಾಪ್ರಭುತ್ವ, ಗಣತಂತ್ರ ಅಭೂತಪೂರ್ವ ಸಂಕಟದಲ್ಲಿ ಸಿಕ್ಕೊಂಡಿತ್ತು. ನಾವೆಲ್ಲ ಬೆಂಗಳೂರಿನಲ್ಲಿ ಈಗ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆ, ನಿಮ್ಮಲ್ಲಿಯ ಅನೇಕರು ಗೊತ್ತಿದೆ, ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಎಪ್ಪತ್ತೇಳರವರೆಗೆ ತುರ್ತು ಪರಿಸ್ಥಿತಿಯಲ್ಲಿ ಸಾವಿರಾರು ರಾಜಕೀಯ ಕಾರ್ಯಕರ್ತರನ್ನ, ಮುಖಂಡರನ್ನ ಆಗಿನ ಕಾಂಗ್ರೆಸ್ ಸರ್ಕಾರ ಜೈಲಿಗೆ ಕಳಿಸಿತ್ತು. ಬೆಂಗಳೂರಿನ ಕೇಂದ್ರೀಯ ಜೈಲಿನಲ್ಲಿ, ಸೆಂಟ್ರಲ್ ಜೈಲಿನಲ್ಲಿ ವಾಜಪೇಯಿ, ಅಡ್ವಾಣಿ, ಮಧು ದಂಡವತೆ ಮುಂತಾದ ಮುಖಂಡರು ಬಂಧಿಸಲ್ಪಟ್ಟರು. ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ್, ಚಂದ್ರಶೇಖರ್, ಮೊರಾರ್ಜಿ ದೇಸಾಯಿ ಇತ್ಯಾದಿ ಅನೇಕ ಮುಖಂಡರು ಕೂಡ ಜೈಲುವಾಸ ಕಂಡ್ರು. ಅದನ್ನ ಇವತ್ತು ನಾವು ಮರೆಯಬಾರದು. ಯಾಕಂದ್ರೆ ಈ ಪುಸ್ತಕದ ಶೀರ್ಷಕ ಹೆಣವಾಗುತ್ತಿರುವ ಗಣ ಗಣ ಗಣತಂತ್ರ. ಇತಿಹಾಸದಲ್ಲಿ ಇಂಥ ಒಂದು ಪ್ರಸಂಗ ಬಂದು ಹೋಗಿದೆ, ಅದನ್ನು ನಾವು ತಿಳಿದುಕೊಳ್ಳದಿದ್ರೆ, ಅದರಿಂದ ನಾವು ಪಾಠ ಕಲಿತಾ ಕಲಿದಿದ್ರೆ ಇಂಥ ಅನಾಹುತಗಳು ಮತ್ತೆ ಆಗ್ತವೆ. ನೋಡಿ, ಎಮರ್ಜೆನ್ಸಿಯಲ್ಲಿ ವಾಕ್ ಸ್ವಾತಂತ್ರ್ಯ ಹೋಯಿತು, ವಿಚಾರ ಸ್ವಾತಂತ್ರ್ಯ ಹೋಯಿತು, ಪ್ರತಿಭಟನೆಯ ಸ್ವಾತಂತ್ರ್ಯ ಹೋಯಿತು, ಸಂವಿಧಾನದಲ್ಲಿ ಬದಲಾವಣೆ ಆದವು. ಅದೇ ತರದ ಕ್ರಮಗಳನ್ನ ಮೋದಿಯವರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡದೇನೆ ಇವತ್ತು ಮಾಡ್ತಾ ಇದ್ದಾರೆ. ವ್ಯತ್ಯಾಸ ಇಷ್ಟೇ, ಆಗ ಪ್ರಜಾಪ್ರಭುತ್ವವನ್ನ ಹತ್ತಿಕ್ಕಲಿಕ್ಕೆ ಪ್ರಯತ್ನ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ಅದರ ವಿರುದ್ಧ ಹೋರಾಡಿದವರಲ್ಲಿ ಬಿಜೆಪಿ ನಾಯಕರು ಕೂಡ ಇದ್ರು. ಇವತ್ತು ಪ್ರಜಾಪ್ರಭುತ್ವವನ್ನು ಹತ್ತಿಕ್ಕುವ ಕೆಲಸ ಬಿಜೆಪಿ ಮಾಡ್ತಾ ಇದೆ, ಅದರ ವಿರುದ್ಧ ಕಾಂಗ್ರೆಸ್ ಹೋರಾಡ್ತಾ ಇದೆ. So there is a certain role reversal. ನೋಡಿ, ಇವತ್ತು ಅಂದ್ರೆ ಈ ಪುಸ್ತಕವನ್ನು ನಾವು ಯಾವ ಸಂದರ್ಭದಲ್ಲಿ ಆ, ಇದರ ಬಗ್ಗೆ ವಿಚಾರ ಮಾಡಬೇಕು, ಆ ಸಂದರ್ಭವನ್ನು ನಾವು ತಿಳ್ಕೊಳ್ಳೋದು ಬಹಳ ಅವಶ್ಯಕ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಈಗ ಘೋಷಣೆಯಾಗಿದೆ, ಚುನಾವಣೆ ಪ್ರಕ್ರಿಯೆ ಶುರುವಾಗಿದೆ. ಆದರೆ ಈ ಕಳೆದ ಹತ್ತು ವರ್ಷಗಳಲ್ಲಿ ವಿಕಸಿತ್ ಭಾರತ್, ಭಾರತದ ನಾವು ವಿಕಾಸ ಮಾಡ್ತಾ ಇದ್ದೇವೆ, ಥರ್ಡ್ ಲಾರ್ಜೆಸ್ಟ್ ಇಕಾನಮಿ ಮಾಡ್ತೇವೆ, ಇದನ್ನು ಹೇಳ್ತಾ ಹೇಳ್ತಾ ಪ್ರಜಾಪ್ರಭುತ್ವವನ್ನ ಹತ್ತಿಕ್ಕಿ ಸಪ್ರೆಸ್ ಮಾಡಿ ಒಂದು ಹೊಸ ಕನಸನ್ನು ತೋರಿಸ್ತಾ ಇದ್ದಾರೆ. ಇವತ್ತು ಪಾರ್ಲಿಮೆಂಟ್ ಅಂದ್ರೆ ಲೋಕಸಭೆ ಚುನಾವಣೆ ಆಗ್ತವೆ, ಆದರೆ ಲೋಕಸಭೆಗೆ, ಪಾರ್ಲಿಮೆಂಟ್ಗೆ ಯಾವ ವ್ಯಾಲ್ಯೂ ಉಳಿದಿಲ್ಲ. ಇಷ್ಟು ಅವಮೂಲ್ಯನ, ಪಾರ್ಲಿಮೆಂಟಿನ ಅವಮೂಲ್ಯನ ಎಂದೂ ಆಗಿರಲಿಲ್ಲ ಎಮರ್ಜೆನ್ಸಿ ಬಿಟ್ರೆ.
ಯಾವುದೇ ಮಹತ್ವದ ವಿಷಯಗಳ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗೋದಿಲ್ಲ. ವಿರೋಧಿ ಪಕ್ಷಗಳ ಟೀಕೆ ಟಿಪ್ಪಣಿಗಳನ್ನ ಸರ್ಕಾರ ಕೇಳೋದಿಲ್ಲ. ಇಷ್ಟೇ ಅಲ್ಲ, ಕೆಲವೇ ತಿಂಗಳುಗಳ ಹಿಂದೆ ಒಂದು ನೂರ ಐವತ್ತು ವಿರೋಧಿ ಪಕ್ಷಗಳ ಸಂಸತ್ ಸದಸ್ಯರನ್ನ ಸಸ್ಪೆಂಡ್ ಮಾಡಲಾಯಿತು. ಒಂದು ನೂರ ಐವತ್ತು. ಈ ಪುಸ್ತಕದಲ್ಲಿ ಒಂದು ಮಾತನ್ನ ಪರಕಾಲ ಪ್ರಭಾಕರ್ ಹೇಳ್ತಾರೆ. ಮೋದಿಯವರು ಪ್ರಧಾನಮಂತ್ರಿ ಆಗೋಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನ್ ಹೇಳಿದ್ರು? ನಾನು ಟೀಮ್ ಇಂಡಿಯಾ ಕಟ್ತೇನೆ. ಟೀಮ್ ಇಂಡಿಯಾ ಅಂದ್ರೆ prime minister plus chief ministers, ಅಂದ್ರೆ ಎಲ್ಲ ಮುಖ್ಯಮಂತ್ರಿಗಳನ್ನು ಜೊತೆಗೆ ತೆಗೆದುಕೊಂಡು ನಮ್ಮ ದೇಶದ ಈ ಫೆಡರಲ್ ಸಿಸ್ಟಮ್ ಅನ್ನ ಗೌರವಿಸಿ ನಾವೆಲ್ಲರೂ ಕೂಡಿ ಹೊಸ ಭಾರತವನ್ನು ಕಟ್ತೇವೆ ಅನ್ನುವಂಥ ಒಂದು ಉದಾತ್ತ ಮಾತನ್ನ ಹೇಳಿದ್ರು. ಆದ್ರೆ ಈಗ ಪರಿಸ್ಥಿತಿ ಏನಿದೆ? ಕಾಂಗ್ರೆಸ್ ಪಕ್ಷದ ಈ ಪ್ರಣಾಳಿಕೆಯಲ್ಲಿ ಒಂದು ಬಹಳ ಉತ್ತಮ ಮಾತು ಹೇಳ- ಹೇಳಲಾಗಿದೆ. State governments have been reduced to the status of municipalities. ಅಂದ್ರೆ ರಾಜ್ಯ ಸರ್ಕಾರಗಳಿಗೆ ಯಾವುದೇ ಗೌರವ ಇಲ್ಲ, ಯಾವುದೇ ಅಧಿಕಾರ ಇಲ್ಲ, ವಿಶೇಷವಾಗಿ ವಿರೋಧಿ ಪಕ್ಷಗಳ ರಾಜ್ಯ ಸರ್ಕಾರಗಳು. Center state relations have never been as disharmonious as they are today. ನಾನು ಪ್ರೈಮ್ ಮಿನಿಸ್ಟರ್ ಆಫೀಸ್ನಲ್ಲಿ ಕೆಲಸ ಮಾಡಿದ್ದೇನೆ. ಆಗ ನಿಯಮಿತವಾಗಿ ಪ್ರಧಾನಮಂತ್ರಿಗಳು ಮುಖ್ಯಮಂತ್ರಿಗಳ ಸಮ್ಮೇಳನಗಳನ್ನ ಕರೀತಾ ಇದ್ರು. National Development Council, N D C, inter state council ಮತ್ತೆ chief ministers conferences. BJP ಮುಖ್ಯಮಂತ್ರಿಗಳೇ ಇರಲಿ, ವಿರೋಧಿ ಪಕ್ಷಗಳ ಮುಖ್ಯಮಂತ್ರಿಗಳೇ ಇರಲಿ, ಎಲ್ಲರನ್ನೂ ಕರೆದು ಅವರ ಸೂಚನೆಗಳನ್ನ, ಸಜೆಷನ್ಸ್, ಐಡಿಯಾಸ್ ತೆಗೆದುಕೊಂಡು ಹೋಗುವ ಒಂದು ಆರೋಗ್ಯಕರವಾದಂಥ ಕಾರ್ಯಪ್ರಣಾಳಿ ವಾಜಪೇಯಿ ಅವರು ನಡೆಸಿದರು. ಈಗ there is no National Development Council, there is no interstate council, and there are no chief ministers conferences.
ಇಷ್ಟಲ್ಲದೆ ವಿರೋಧಿ ಪಕ್ಷಗಳ ರಾಜ್ಯ ಸರ್ಕಾರಗಳನ್ನ ಯಾವ ರೀತಿ ಉರುಳಿಸ್ತಾರೆ ಅದನ್ನ ನಾನು ಬಾಂಬೆನಲ್ಲಿರುವವನು, ಮಹಾರಾಷ್ಟ್ರದಲ್ಲಿ ನಾವು ನೋಡಿದ್ದೇವೆ, ನೀವು ಕೂಡ ನೋಡಿದಿರಿ. ಉದ್ಧವ್ ಠಾಕ್ರೆ ಪ್ರಜಾಸತ್ತಾತ್ಮಕವಾಗಿ ಜನರೇ ಆರಿಸಿದ ಒಂದು ಕೋಲಿಷನ್ನ ನಾಯಕರವರು. ಅವರಿಗೆ ಬಹುಮತ ಇತ್ತು, ಆದ್ರೆ ಅವರ ಪಕ್ಷವನ್ನ ಮುರಿದು ಆ ಪಕ್ಷದ ಎಂ ಎಲ್ ಎಗಳನ್ನ they were taken away like animals to Guwahati. ಆ ಕುತಂತ್ರ ಮಾಡಿ ಆ ಸರ್ಕಾರವನ್ನು ಉರುಳಿಸಿದರು. ಆದ್ರೆ ಅಷ್ಟಕ್ಕೆ ಅವರು ತೃಪ್ತರಾಗಲಿಲ್ಲ. ನಂತರ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ, ಶರದ್ ಪವಾರ್ ಅವರ ಪಾರ್ಟಿಯನ್ನು ಕೂಡ ಒಡೆದರು. ಅಂದ್ರೆ ಇದು ಪ್ರಜಾಪ್ರಭುತ್ವವೇ? ಅದೇ ರೀತಿ ಬಿಹಾರ್ನಲ್ಲಿ ಅಂದ್ರೆ ಯಾವ ನಿತೀಶ್ ಕುಮಾರ್ ಅವರಿಗೆ ಇದೇ ಮೋದಿ ಮತ್ತು ಅಮಿತ್ ಶಾ ಹೇಳಿದ್ದೇನೆಂದ್ರೆ, ಇನ್ನು ಮೇಲೆ the doors are closed for Nitish Kumar ಅಂತ ಹೇಳಿದವರು ಅದೇ ನಿತೀಶ್ ಕುಮಾರನ್ನ ಮತ್ತೆ ತಮ್ಮ ಕೋಲಿಷನ್ ನಲ್ಲಿ ತೆಗೆದುಕೊಂಡು ಮುಖ್ಯಮಂತ್ರಿ ಮಾಡ್ತಾರೆ. ಇದು ಯಾವ ನ್ಯಾಯ? ಇದು ಯಾವ ಪ್ರಜಾಪ್ರಭುತ್ವ? ಇಷ್ಟಲ್ಲದೆ ತಮ್ಮನ್ನ ವಿರೋಧಿಸುವವರೆಲ್ಲರೂ ದೇಶ ಈ ತರದ ಪರಿಸ್ಥಿತಿ ಎಮರ್ಜೆನ್ಸಿಯಲ್ಲಿ ಕೂಡ ಇರಲಿಲ್ಲ. ಇಂದಿರಾ ಗಾಂಧಿಯವರಾಗ್ಲಿ ಅಥವಾ ಆಗಿನ ಕಾಂಗ್ರೆಸ್ನವರಾಗ್ಲಿ ಜಯಪ್ರಕಾಶ್ ನಾರಾಯಣ್ ಅವರಿಗೆ, ವಾಜಪೇಯಿ, ಅಡ್ವಾಣಿ ಅವರಿಗೆ ದೇಶದ್ರೋಹಿಗಳು ಅಂತ ಅನ್ನಲಿಲ್ಲ. ಇವತ್ತು ಸಾಮಾನ್ಯವಾಗಿ it's become a habit, anyone who criticizes the government becomes anti national. C B I, E D, income tax ಇವುಗಳ ದುರುಪಯೋಗ ನೋಡಿ ಮಿತ್ರರೇ. ಇವತ್ತು ಚುನಾವಣೆ ನಡೀತಾವೆ, ಆದ್ರೆ ಈ ಚುನಾವಣೆ ಸಮಯದಲ್ಲಿ ಎರಡು ರಾಜ್ಯಗಳ ಮುಖ್ಯಮಂತ್ರಿಗಳು ಜೈಲಿನಲ್ಲಿದ್ದಾರೆ. ಇದಕ್ಕಿಂತ ಮೊದಲು ಯಾವ ಯಾವಾಗಲೂ ಇದು ಆಗಿರಲಿಲ್ಲ ಆಗಿರಲಿಲ್ಲ. ಎರಡನೇ ಮುಖ್ಯಮಂತ್ರಿ, ದಿಲ್ಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ ಅವರನ್ನ ಚುನಾವಣೆ ಘೋಷಣೆ ಆದ ನಂತರ ಜೈಲಿಗೆ ಹಾಕಿದ್ದಾರೆ. ಅಂದ್ರೆ ಈಗ I P L tournament ನಡೀದ ನಡೀತಿದೆ. I P L ನಲ್ಲಿ ಅಂಪೈರ್ ಒಂದು ವೇಳೆ ಆ ಆಟ ಶುರುವಾಗೋದಕ್ಕೆ ಮುಂಚೆನೆ ನಾನು ಈ ಪಂದ್ಯವನ್ನು ನಾನು ಗೆಲ್ಲಿಸುವವನು ಈ ತರ ತೀರ್ಮಾನ ಮಾಡಿ ಅವನು ಅಂಪೈರ್ ಕೆಲಸ ಮಾಡಿದ್ರೆ ಯಾವ ತರದ ಮ್ಯಾಚ್ ಫಿಕ್ಸಿಂಗ್ ಆಗ್ಬೋದು, ಅದೇ ತರದ ಮ್ಯಾಚ್ ಮ್ಯಾಚ್ ಫಿಕ್ಸಿಂಗಿನ ಸನ್ನಿವೇಶ ಇವತ್ತು ನಮ್ಗೆ ಕಾಣ್ತದೆ.
Electoral bonds, supreme ಕೋರ್ಟ್ನವರು ಈ ನಿರ್ಣಯ ಕೊಟ್ ಕೊಟ್ಟಿರದೆ ಹೋಗಿದ್ರೆ ಈ ಇಲೆಕ್ಷನ್ ಬಾಂಡ್ಸ್ನ ಸತ್ಯ ಜನರಿಗೆ ತಿಳಿತಾ ಇರಲಿಲ್ಲ. ನೋಡಿ, ಒಂದು ವರ್ಷದ ಹಿಂದೆ ಇದೇ ಸರ್ಕಾರದ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದ್ದೇನ್ ಗೊತ್ತಾ? Citizens of India have no right to know.